ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ CMR tomato market ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮೆಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಬನ್ನಿ, ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
510, 15, 20, 35, 36, 37, 40, 55, 60, 61, 65, 166, 67,
ಬೇಡ ಅಂದ್ರೆ ಹೋಗ್ತಾ ಇರ ಅಲ್ಲಿ.
170 ರೂಪಾಯಿ. 500, 610, 15, 20, 135, 40, 45, 50, 65, 70, 170. 135, 36, 40, 41, 42, 45, 46, ಸರಿಗ 50, 150 ರೂಪಾಯಿ. 51, 151 ರೂಪಾಯಿ. 41, 42, 45, 46, 50, 51, 52, 55, 155 ರೂಪಾಯಿ. 165, 165, 165, 166, 167, 167, 167, 167 ರೂಪಾಯಿ. 15, 116, 17, 18, 20, 25, 26, 130, 131, 131, 32, 135, 135, 135 ರೂಪಾಯಿ. 131, 32, 35, 135, 135, 171, 120, 25, 30, 31, 32, 35, 36, 37, 40, 41, 42, 45, 56, 147, ಸರಿಯಾಗಿ 50, 1, 2, 152 ರೂಪಾಯಿ. 91, 92, 192, 95, 195, 195, 195, 195. 165, 70, 75, 80, 85, 90, 96, 200, 205, 10, 15, 20, 25, 30. ಏಯ್, ಸೂಪರ್ ಇರ್ತದೆ. 80, 85, 90, 200, 205, 10, 15, 16, 20, 21, 25, 225 ರೂಪಾಯಿ. MGR ಅನ್ಬೇಡ.
ಬನ್ನಿ ಸರ್, ಬನ್ನಿ ಸರ್,
165, 70, 75, 80, 85, 90, 95, 200, 205,
ಡಮಾಲ್, ಡಮಾಲ್, ಡಮಾಲ್.
20, 220, 220 ರೂಪಾಯಿ ಅನ್ಬೇಡ.
ಬನ್ನಿ ಸರ್.
50, 250,
ಒಲೆ, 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 ಒಲೆ.
55, 255, 56,
ಮಾಲ್ವಾಡಿ, ಮಾಲ್ವಾಡಿ.
260.
ಒಲೆ, ಒಲೆ.
261, 65, 265 ರೂಪಾಯಿ.
ಒಲೆ, ಒಲೆ. ಸರಿ, ಈಗ ಬನ್ನಿ ಸರ್.
ಜಾಸ್ತಿ ಏನ್ ಬೇಡ, ಒಂದು 3 ಅಡಿ, 5 ಅಡಿ ಒಳಗೆ ಒಂದು.
15, 30, 235, 36, 40, 45, 50, 250, 55, 60, 61, 65, 265 ರೂಪಾಯಿ. 55, 60, 65, 70, 270, 75, 280, 285, 90, 290, 95, ಸರಿಗ 300, 300 ರೂಪಾಯಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡ ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ subscribe ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.